Welcome back to my channel. ಬನ್ನಿ ಇವತ್ತಿನ ಹಿಡ್ದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ನಾ ನಾನು ಒಂಬತ್ತು ಗಂಟೆಗೆ ಇದ್ದೇನೆ ರೀ. ನಮ್ಮಮ್ಮ ಆರೀಫ ಅರ್ಷಿ ಎಲ್ಲರೂ ಒಂಬತ್ತುವರೆಗೆ ಎದ್ದಾರ ಇವತ್ತು. ಯಾಕಂತ ಹೇಳಿದ್ರೆ ನಿನ್ನೆ ಭಾಳ ಸುಸ್ತಾಗಿ ಬಂದಿದ್ವಿ ಮತ್ತು ಕಾಲನ್ನು ನಾನು ಕೆಳಗೆ ಪಾದ ಎಲ್ಲ ಉಬ್ಕೊಂಬಿಟ್ಟಿದ್ರಿ. ಭಾಳ ಅಂದ್ರೆ ಭಾಳ ತ್ರಾಸ ಆದ್ರಿಪ್ಪ ನನಗೆ ಕಾಲು ನೋವು ರೀ. ಹಾಗಾಗಿ ಬೆಳಿಗ್ಗೆ ಜಲ್ದಿನೇ ಎದ್ದೀನಿ ರೀ, ಎದ್ದು ಬರೋಕೆ ಮನಸ್ಸಾಗಲಿಲ್ಲ ರೀ. ಮಳೆ ಒಂದು ಹತ್ತಿಬಿಟ್ಟತ್ತೆ, ಹಾಗಾಗಿ ಹೋಲ್ ಬಿಡಾ ಕಡೆ ಅಂತಂದು ಸುಮ್ಮನೆ ಮನ್ಕೊಂಡು ಒಂಬತ್ತು ಗಂಟೆಗೆ ಎದ್ದು ಬಂದು ಇವಾಗ ರೂಟೀನ್ ಸ್ಟಾರ್ಟ್ ಆಗೈತಿ. ನಾನು ಚಾ ಅದೆಲ್ಲ ಕುಡ್ದೆ ರೀ. ಈಗ ಆರೀಫರ್ ಕುಡಿ ಆತಾರ ರೀ. ಅಮ್ಮಗದು ಕೊಟ್ಟೆ, ಆರೀಫ ಅರ್ಷ ಚಾ ಕುಡಿಬೇಕು. ಕುಡ್ದಿಲ್ಲ ನೀನು? ಕುಡ್ದಿಲ್ಲ. ನಿನಗೆ ಹೆಂಗದ ಕಾಲು ನೋವು? ಏನಿಲ್ಲ ನಿಮ್ಗೇನ? ಅವ್ರಿಗೆ ಯಾಕೆ ಬರ್ತಾವ್ರಿ ಕಾಲು ನೋವು? ಅವ್ರ ಎನರ್ಜಿ ಅದಾರ ಅವ್ರು. ನಮ್ಗೆ ನೋಡ್ರಿ ಇದ್ದದ್ದು ಇಲ್ಲದೆಲ್ಲ ಕಾಲು ನೋವು ಅಮ್ಮಾಗ ನನಗೆ ಇಬ್ಬರಿಗೂ. ಮೊನ್ನೆ ಮಳ್ಯಾಗ ಒಂದಿಷ್ಟು ತೋರ್ಸ್ಕೊಂಬಂದಿದ್ವಿ ರೀ ಅಂಗಡಿಗೆ ಹೋಗಿ, ಅದೊಂದು ಮೈ ಕೈ ಝಡ ಆದಂಗೆ ಆಗಿತ್ತು ನಮಗೆ. ಮತ್ತು ನಿನ್ನೊಂದಿಷ್ಟು ಅದು ಏನು ಇದು ದೇವ್ರು ನೋಡಕ್ಕೆ ಹೋದ್ವಲ್ರಿ ಗೋಕರ್ಣ ಒಳಗೆ, ಅಲ್ಲಿನೆಲ್ಲ ತೋರ್ಸ್ಕೊಂತಾನ ಅಡ್ಡಾಡಿದ್ವಿ ನಾವು. ಸ್ವಲ್ಪ ಮಸಾಲೆ ಅದು ತೊಗೋಬೇಕಂತ ನೋಡಿದೆ ನಾನು ಅಲ್ಲಿ. ಮಸಾಲೆ ನಮಗೆ ರೇಟ್ ಜಾಸ್ತಿ ಅನ್ಸ್ಬಿಡ್ತೀರಿ, ಅದು ಪ್ಯೂವರ್ ಮಸಾಲೆ ರೀ. ಆದ್ರೆ ಅವರು ಇದು ಐವತ್ತು ಗ್ರಾಮ್ ಹಿಂಗೆ ಕೊಡ್ರಿ ಅಂತ ಹೇಳಿದ್ರೆ ಇಲ್ಲ ಅಂತಂದ್ರೆ, ಹಂಗಾಗಿ ಹೋಲ್ ಬಿಡು ಅಂತ ಅಂದು ಪಾವು ಪಾವು ಕೆ ಜಿ ಇವನ್ನ ಅಷ್ಟ ತೊಗೊಂಬಂದಿರಿ ಬಾದಾಮ ಅವೆಲ್ಲ. ಅಲ್ಲಿ ಎಷ್ಟು ಪ್ಯೂವರ್ ಅದ ನೋಡ್ರಿ, ನಾನು ಇನ್ನೊಮ್ಮೆ ತೋರಿಸ್ತೀನಿ ರೀ ಅವನ್ನ.
ಏನು ಮಮ್ಮಿ ಅದ?
ನೀನು ಹೆದರ್ತಿ ಹಾಂ? ಆಕಿ ಬ್ಯಾ ನಾಯಿಗೆ ಹೆದರ್ಸಾಕತ್ತಾಳಮ್ಮ ಆಕಿ. ಪಿಸ್ತಾ ನೋಡಿ ಎಷ್ಟು ಪ್ಯೂರ್ ಅದಾವು. ಇದು ಎದ್ರ ಕಾಯಿ ಏನ್ರಿಪ್ಪ ಇದು?
ಹ್ಞೂ ಜಾಜಿಕಾಯಿ ಅಂತದ.
ಹಾಂ, ಓ ಜಾಜಿಕಾಯಿ. ಇದು ಪ್ಯೂವರ್ ಜಿ ಜಾಜಿಕಾಯಿ ನೋಡಿ, ಇದ್ರೊಳಗೆ ಇತ್ತನದು. ಅದ್ರಾಗ ಇದ್ರ ಚಲೋ ಇರುತ್ತೆ ಏನದು? ಅದೇ ನಾನು ತೊಗೊಂಬಂದಿಲ್ಲ ಅವತ್ತೆ, ಅದಕ್ಕೆ ಹಾಕಾಕಿದನ.
ಹ್ಞೂ
ಅದೇ ಅದ್ರೊಳಗೆ ಜಾಜಿಕಾಯಿ ಇತ್ತು ನಾವು. ಹ್ಞೂ, ಇದ್ರಾಗ ಇಟ್ಟರೆ ಹಾಕೈತೇನ ಮತ್ತೆ ಹೊಳ್ಳಿ ಇದ್ರಾಗ ಇದ್ರೆ ಚಲೋ ಇರ್ತವೆ ನಾವು, ಕೆಡಂಗಿಲ್ಲ ಏನು ನೋಡಿ. ಅದೇ ನೋಡ್ರಿ ಇವು ಪಿಸ್ತಾ ಹೆಂಗ ನೋಡ್ರಿ, ಪಿಸ್ತಾ ಮಸ್ತ್ ಅದ ನೋಡ್ರಿ ಅಲ್ಲ?
ಹ್ಞೂ ಆ
ಅದೇ ರೀ ನೋಡ್ರಿ ದ್ರಾಕ್ಷಿ, ಒಣ ದ್ರಾಕ್ಷಿ. ಹ್ಞೂ, ಹೆಂಗದ ಚಲೋ ಇದ್ದಕತ್ತ. ಇದ್ರಾಗ ಉಪ್ಪಿನೂ ಇದ್ವು ಅಂತ್ರಿ, ನಾ ಉಪ್ಪಿನ ತೊಗೊಂಡ್ ಕುತ್ಕೊಂಡಿನ್ರಿ. ಅವು ಏನು ಉಪ್ಪು ಹಚ್ಚಿದ್ರ ಏನೈತೇನ್ರಿಪ್ಪ ಅವು ಗೊತ್ತಿಲ್ಲ ನನಗೆ ಗೊತ್ತು.
ಉಪ್ಪಿನವ ಇವು?
ಇವಲ್ಲ ನಾನು ಫಸ್ಟಿಗೆ ತೊಗೊಂಡಿದ್ದೆ ಅದನ್ನ, ನನಗೆ ಗೊತ್ತಾಗ್ಲಿಲ್ಲ ಅದು ಹೊಳ್ಯಾಕತ್ತಿದ್ವು ಹಂಗೆ ಮಿಂಚಾಕತ್ತಿದ್ವು.
ಹ್ಞೂ
ಈ ಇವು ಎಂತ ಗೋಡೆ ಮೊದಲು ಎಂತೆಂತದ ಅಂತ ತೊಗೊಂಡೆ ನಾನು, ಉಪ್ಪಿದ್ದಂತದ್ದು. ಇದು ಬಾದಾಮಿ.
ಹ್ಞೂ ಇದು ಹೆಂಗೆ ಮಮ್ಮಿ?
ಏ ಇದು ಎರಡು ನೂರು ರೂಪಾಯಿ ಇದು.
ಇದಾ?
ಹ್ಞೂ, ಇದು ಇದು ಎರಡು ನೂರು ರೂಪಾಯಿ. ಇದು ಒಂದೂರ ಐವತ್ತು ಇದು.
ಇವು ಹೊರಗೆ ತಗೊಳಕ್ ಹೋದ್ರೆ ಭಾಳ ತುಟ್ಟಿದಾವೆ.
ಹ್ಞೂ, ಇದು ಎರಡೂವರೆ ನೂರು ರೂಪಾಯಿ.
ಹ್ಞೂ
ಎಂಟುನೂರು ರೂಪಾಯಿ ಆತಿಲ್ಲ ನಮ್ಮದು.
ಹ್ಞೂ
ಎರಡು ನೂರು, ಎರಡು ನೂರು, ನಾಲ್ಕುನೂರು, ನಾಲ್ಕುನೂರು, ಆರೂವರೆ ನೂರು, ಏಳ್ನೂರು, ಎಂಟುನೂರು ರೂಪಾಯಿ ಆತು.
ಇದು ಪೇಡೆ ಚಲೋ ಐತೆ ನೋಡು ಮಮ್ಮಿ.
ಇದು ಚಲೋ ಐತಲ್ಲ ಇದು?
ಹ್ಞೂ.
ಇದು ಎರಡೂವರೆ ನೂರು ರೂಪಾಯಿ ಪಾವು ಕೆ ಜಿ ಮದ.
ಅದ.
ಹಾಂ, ಇದು ಹೆಂಗೆ ನೂರು ರೂಪಾಯಿನ ಇದಲ್ಲ?
ಹ್ಞೂ.
ನೂರು ರೂಪಾಯಿ ನೂರೈವತ್ತು ಇತ್ತು ಇದು.
ಹಿಂಗಿತ್ತೇನವ.
ಇದು ಒಂಥರ ಹಲವಾರು ರೂಪಾಯಿ ಇದು. ಇದು ಯಾಕೋ ನಂಗೆ ಸೇರಿಲ್ಲ, ಚಲೋ ಐತಿ, ಆದ್ರೆ ನನಗೆ ಸೇರಂಗಿಲ್ಲ ರೀ. ಇದು ಚೆನ್ನಾಗೈತಿ ಇದು. ಇದು ಚಲೋ ಐತೆ ಅದು.
ಹ್ಞೂ.
ಮುಚ್ಚಿ ಪ್ಯಾಕ್ ಮಾಡಿ ಇಟ್ಬಿಟ್ನಿ ಅಂದ್ರೆ ಮತ್ತೆ ಏಟ್ ಬೇಗ ಆಡ್ತೀನಿ ಬರೋದ್ರಿ.
ಹ್ಞೂ.
ಕೊಟ್ಟಿನಿ ಹುಡುಗರು. ಹೆಂಗೈತೆ ಅರ್ಷಿಯ?
ಚಲೋ ಐತಿ.
ಮಸ್ತ್ ಐತಾ? ಹ್ಞೂ.
ಏನು ಮಾಡತ್ತಿ ಮಮ್ಮಿ?
ತತ್ತಿ ಖಾರಿಜ ಮಾಡತ್ತೀನಿ ತಡಿ.
ಹ್ಞೂ.
ತತ್ತಿ ಖಾರಿಜ ಮಾಡ್ತೀನಿ. ಚಪಾತಿ ಹಿಟ್ಟೈತಿ, ನಿನ್ನೆ ಸ್ವಲ್ಪ ಜಾಸ್ತಿ ಹಾಕಂತಂದು ಇಟ್ಟದೈತಿ ಅದು ಫ್ರಿಜ್ನೊಳಗೆ.
ಹ್ಞೂ.
ಅದನ್ನ ಚಪಾತಿ ಮಾಡಿಬಿಡ್ರು. ಅದನ್ನ ಚಪಾತಿ ಆಮೇಲೆ ಕಡೆ ತತ್ತಿ ಖಾರಿಜ ನಾಷ್ಟ ಮಾಡೋಣ. ಈಗ ಅನ್ನ ಅಂತ ಹೇಳಿದ್ರೆ ಬೆಳಗ್ಗೆ ಹೋಗಂಗಿಲ್ಲ ಮದ.
ಹೌದು.
ಹ್ಞೂ, ಬೇಡ ಬೇಡ ಅನ್ನ ತಿನ್ನರಿ ಬೆಳಿಗ್ಗೆ ಬೆಳಿಗ್ಗೆ ಎದ್ದು. ಈಗ ಚಪಾತಿ ಆಮೇಲೆ ಕಡೆ ಖಾರಿಜ ಪಲ್ಯ. ಅಮ್ಮ ಊಟ ಮಾಡಿದ್ರು. ಉಂಡ್ರನ ಅಮ್ಮ? ಅರಿಪ ಉಂಡ್ರ? ಚಾನ ಚಪಾತಿ ಕೊಡ್ಬೇಕನಮ್ಮ ನಿಮ್ಗೆ ರೀ? ಬೇಡ್ರಿ ಈಗ.
ಉಸುಗೇನು ಮಮ್ಮಿ ಅದು?
ಹ್ಞೂ, ಹೊಸ ಮತ್ತೆ ಈಗ ಇದಕ್ಕೊಂದು ಸಿಂಟೆಕ್ಸ್ ನೀರು ಬೇಕನ ಮತ್ತಿಲ್ಲ.
ನೋಡಲ್ಲ.
ಸ್ವಲ್ಪ ಜಾಸ್ತಿ ಜಾಸ್ತಿ ತೆಗೆದು ಇವನ್ನ ನೋಡ್ರಿ. ಹೊಸ ನೀವು ಜಾಸ್ತಿ ಜಾಸ್ತಿ ನೋಡಿ ಇವಾಗ ತೋರಿಸ್ಬಿಡ್ತೀನಿ ತಡಿ.
ಜಿನ್ನಂದು ಉಸುಗದ, ಜಿನ್ನಂದು ಉಸುಗ.
ಹಾಂ ಹ್ಞೂ, ಸಣ್ಣದು ಹೊಸ ನೋಡು ಹೆಂಗೈತಿ. ಹೋಗವಂತು ಅದು ಅಂಟಿಗೆ ಆಗೈತಿ ನೋಡ್ರಿ. ಏ ಬಾಬಾ ಹೋದ್ರಲ್ರಿ ನೀವ? ಬಾಬಾ ಆಪ ಆಪ ಏ ವಿಡಿಯೋ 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 ಮಾಡಕತ್ತಿ ವಿಡಿಯೋ. ಹಾಯ್ ಹೇಳ್ರಿ, ಹಾಯ್.
<laughs>
ನೋಡ್ರಿಪ್ಪ ನಮ್ಮ ಅಪ್ಪ ರೀ.
ತಾಜ್ ಮಹಲ್ ಬತಾ ಬಾಬಾ.
ಅವ್ರು ತಾಜ್ ಮಹಲ್ ಹೋಗ್ಯಾರ ಅಲ್ಲಿ. ಕಾಲ್ ಭಾಳ ನುಸಾಕತ್ತಂತ್ರಿ ಪಾಪ. ಇಬ್ರು ಹೊರಗ ಕುಂತಾರಿ ಅವ್ರು. ಅಲ್ಲಿ ಕುತ್ಕೊಂಡು ವಿಡಿಯೋ ಕಾಲ್ ಮಾಡ್ಯಾರ ಅವ್ರು. ನಜ್ಮಾ
ತಾಜ್ ಮಹಲ್ ಮಸ್ತ್ ಐತೆ ಚೋಡಮ್ಮ.
ಹಾಂ, ನಾವಿಲ್ಲ ಅಂತ ನೋಡಿದ್ ಬಿಡು. ನಾನು ಹೋಗಿ ಸ್ವಲ್ಪ ತರಕಾರಿ ತೊಗೊಂಬಂದ್ರಿ. ತರಕಾರಿ ತೊಗೊಂಬಂದು ಆರಿಪ ಆಲೂಗಡ್ಡೆ ಪಲ್ಯ, ಅನ್ನ, ಬೇಳೆ ಸಾರು ಎಲ್ಲ ಮಾಡ್ಯಾಳ. ಸ್ವಲ್ಪ ಮೆಣಸಿನ್ಕಾಯಿ ಕರಿಯಾಕತ್ತೀನಿ ರೀ ನಾನು. ಅಮ್ಮಗೆ ಊಟ ಕೊಡ್ಬೇಕು. ಒಂದೆರಡು ಮೆಣಸಿನ್ಕಾಯಿ ಕರ್ದು ಕೊಟ್ರೆ ಆತಂತಂದು ಮೆಣಸಿನ್ಕಾಯಿ ಕರಿಯಾಕತ್ತೀನಿ ರೀ ಈಗ ಇಲ್ಲಿ.
ಏನು ಮಮ್ಮಿ, ಹರ್ಷ ದುಡ್ಡು ಭಾಳ ಜಮಾ ಮಾಡಿಬಿಟ್ಟಾಳ.
ಹ್ಞೂ, ಭಾಳ ಜೀವನ ನೋಡಲ್ಲಿ ಹೆಂಗೆ ಮುಚ್ಚಿಟ್ಕಂತ. ನಾ ಏನು ತಗೊಂತೀವಿ ನೋಡಿ ರೊಕ್ಕನ. ತೆಗಿ ನೋಡೋಣ ಎಷ್ಟು ಅದಾವ. ತೆಗಿ ತೆಗಿ ನೋಡೋಣ ಎಷ್ಟು ಬಂದದ ದುಡ್ಡು ಅಂತ ಅಂದ್. ಹ್ಞೂ, ನೋಡು ತೆಗಿಯಕತ್ಲಿ ಒಂದೊಂದು ಒಂದೊಂದು ನನಗೆ ಕೊಡ್ತಾ ಇದೆ ಕೆಣಿಸಿ ಎಷ್ಟಾಗ್ಯಾವ ಅಂತಂದು.
ಇಟ್ಕೋ ಅಂತೇಳಿ.
ಹ್ಞೂ, ನಮ್ಮ ಮಮ್ಮಿ ಜಮಾ ಮಾಡ್ಕೊಡ್ತೀನಿ ಅಂತಂದು. ಮೊದಲು ಸಣ್ಣಕ್ಕಿದ್ದ ಕೊಡೋದ್ಲಕ್ಕಿ.
ಹ್ಞೂ.
ಹ್ಞೂ ಚಿಲ್ಲರ್ ನೋಡಿ, ಒಂದು ಬಗ್ಸಿ ಮಾಡ ಚಿಲ್ಲರ್ನ ಅದ್ವಾ ಎಷ್ಟದ ನೀವು ಎಣಸ್ಬಾರ್ದಲ್ಲ, ಎಣಸಿದೆ ಅಂದ್ರೆ ಈಡಾಗಂಗಿಲ್ಲ ಅಂತಾರೆ.
ಎಣಸ್ಬಾರ್ದು.
ಹ್ಞೂ ಹ್ಞೂ ಅದೇ ನಮ್ಮ ಅರಿಪನು ಜಮ್ಮಾಗ್ಯಾರಿಪ್ಪ. ಯಾಕೆ ಅದ್ರ ಜಮಾ ಮಾಡ್ತಾ ಅಂದ್ರೆ ಅದು ಇದನ್ನ ತಂದ ತಂದ ಅಲ್ರಿ. ಮತ್ತು ನಾನು ಹಾಕ್ತಾಳ್ರಿ ಆಕಿ ಅದ್ರಾಗ. ಇನ್ನೂ ಹಾಕ್ಬಿಡ್ರಿ ಅದ್ರಾಗ. ಹಾಂ, ಅವ್ರು ನೂರು ನೋಟ್ ಬರೆಯೋದಿಲ್ಲನ?
ಐತಿ.
ಮತ್ತು ಕೊಡು ಅರ್ಷಿ, ಐನೂರು ನೂರು ಕೊಟ್ಬಿಡೋನ. ಅದ್ರಾಗ ಇರ್ತಾವ ತಗೋ, ಜಮಾ ಆತ. ನಿನಗೆ ಐವತ್ತು, ಆಕಿಗೆ ಐವತ್ತಲ್ಲ.
ಐವತ್ತೈದು ಸಾವಿರ.
ಹ್ಞೂ ಬರತ್ತಿ. ಜಮಾ ಮಾಡಿಡ್ರಿ ಅವ್ನ ಚಿಲ್ಲರ್ ಅಷ್ಟ ತಕೊ ನೋಡಿ ಹಾಕಿಬಿಡ್ರಿ ಅದ್ರಾಗ. ನೀನು ಐವತ್ತು ಸಾವಿರ ರೂಪಾಯ್ದಾಗ ಏನು ತೊಗೊಂತಿ ತಗೋ, ನೀ ಐವತ್ತು ಸಾವಿರ ರೂಪಾಯ್ದಾಗ ಏನು ಬೇಕು ಕೊಡಿಸ್ತೀನಿ. ಇಬ್ರಿಗೂ ಜಮಾ ಮಾಡಿದ್ರಿ ಅಂದ್ರೆ. ಹಾಂ, ಮತ್ತು ಫ್ರೆಂಡ್ಸ, ಕಮೆಂಟ್ ಬಗ್ಗೆ ನಾನು ಜಾಸ್ತಿ ಮಾತಾಡ್ಬಾರ್ದು ಅನ್ಕೊಂತೀನಿ ರೀ. ಆದ್ರೂ ಮನ್ಸಿಗೆ ನೋವು ಆಗೋ ಥರ ಕಮೆಂಟ್ ಬಂದ್ವು ಅಂತ ಹೇಳಿದ್ರೆ ಭಾಳ ಕೆಟ್ಟ ಅನಿಸ್ತೈತ್ರಿಪ್ಪ. ಹಾಗಾಗಿ ಏನೇನೋ ಕಮೆಂಟ್ ಏನೇನೋ ಇದ್ರಿ. ಅವರೆಲ್ಲರೂ ನಿನಗೊಬ್ಬೇಕಿಗೆ ಬಿಟ್ಟು ಹೋದ್ರು, ಆಮೇಲೆ ಕಡೆ ಡೌ ರಾಣಿ ನೀನು ಅಂತಾರೆ, ಆ ಮನ್ಯಾಗ ಅಡ್ಗೆ ಮಾಡ್ಕೊಂತ ಸುಮ್ಮನೆ ಕುಂದ್ರಬಾರ್ದ, ನಿನಗೆ ಎದಕ್ಕೆ ಬೇಕು ಅಡ್ಡಾಡೋದು ಅಂತಾರ. ಏನು ವಿಚ್ ಅವ್ರಿಗೆ ಹೆಂಗೆ ತಿಳಿದೈತಿ ಹಂಗೆ ವಿಚಿತ್ರ ವಿಚಿತ್ರವಾಗಿ ಕಮೆಂಟ್ ಮಾಡಿಬಿಡೋದ್ರಿ. ಮತ್ತು ಮಕ್ಳ ಬಗ್ಗೆ ರೀ, ಮಕ್ಳ ಬಗ್ಗೆನೂ ಏನೇನೋ ಕಮೆಂಟ್ ಮಾಡೋದು. ಹಂಗೆ ಯಾಕೆ ಮಾಡ್ತೀನಿ ನಾನು ಹೇಳಿನ ಫಸ್ಟಿಗೆ, ಬೇಕಂದ್ರೆ ನೋಡ್ರಿಪ್ಪ, ಬ್ಯಾಡ ಅಂತ ಹೇಳಿದ್ರೆ ಬಿಟ್ಬಿಡ್ರಿ ಅಂತ ಅಂದು. ಐತಡ್ರಿ ಕಮೆಂಟ್. ಏನಂತ ಕಮೆಂಟ್ ಅಂತ ಹೇಳಿದ್ರ ನೋಡ್ರಿ, ಏನೇ ಸಕಿನ ನೀನು ನಿನ್ನ ಮಕ್ಕಳನ್ನ ನಿನ್ನ ನಿನ್ನ ಮಕ್ ಅವ್ನು ಬರ್ಯಾಕೂ ಕರೆಕ್ಟಾಗಿ ಬರಂಗಿಲ್ಲ ರೀ. ಮಕ್ಕಳನ್ನ ನಿಮ್ಮ ಫ್ಯಾಮ್ಲಿಯವರು ಸಪ್ರೇಟ್ ಮಾಡಿ ಎಲ್ಲರೂ ಅಜ್ಮೀರಿಗೆ ಹೋದ್ರಲ್ಲೇ ಅಂತ, ನಿಮ್ಮನ್ನು ಎಲ್ಲರೂ ದೂರ ಇಟ್ಟಿದ್ದಾರೆ ಅಂತ ದೊಡ್ಡದಾಗಿ ಹೇಳ್ಕೊಂತೀಯ. ನನ್ನ ಫ್ಯಾಮ್ಲಿ ನನ್ನ ಫ್ಯಾಮ್ಲಿ ಜೇನುಗೂಡಿದ್ದಂಗೆ ನನ್ನ ಫ್ಯಾಮ್ಲಿ ಅಂತ ಅನ್ಕೊಂತೀಯ ಅಂತ ಹೇಳಂದು. ನಿನ್ನ ನಿನ್ನ ಗಂಡನ್ನ ನಿನ್ನ ಮಕ್ಕಳನ್ನ ಏನು ಮಾಡ್ತೀನಿ, ನಿನ್ನ ಜ ಜೇನುಗೂಡು ಫ್ಯಾಮ್ಲಿ ಎಲ್ಲ ಒಂಟಿ ಮಾಡಿ ಬಿಟ್ಟು ಹೋಗ್ಬಿಡ್ತಾ ಅಂತ ಹೇಳಂದ. ಏಪ್ಪ ಏ ವಿಚಿತ್ರ ವಿಚಿತ್ರ ಕಮೆಂಟ್ ಹೋಗ್ರಿ. ಅಜ್ಮೀರ್ಗೆ ಹೋದ್ರಲ್ಲ ಅಂತ ಹೇಳಂತಂದು. ಅಲ್ರಿ, ಅವ್ರು ಹೋಗಲ್ಲಿವರೆಗೂ ನನಗೆ ಹೇಳ್ಯಾರ ಅವರು, ಟಿಕೆಟ್ ನಾನು ತೆಗಿಸ್ತೀನಿ, ನೀನು ತೆಗಿಸ್ತೀನಿ, ಸೀಟ್ ಇಲ್ಲ ಅಂತ ಹೇಳಿದ್ರೆ ನಾವು ಕೆಳಗೆ ಮಕ್ಕೊಂತೀವಿ, ನಿನಗೆ ಸೀಟ್ ಬಿಟ್ಟು ಕೊಡ್ತೀವಿ ನಮ್ಮ ನಸ್ರಿನ್ ರೀ. ಆಮೇಲೆ ಕಡೆ ನಮ್ಮ ಬಾಬಾ ಹೋಗಲ್ಲಿವರೆಗೂ ಬೇಕಂದ್ರೆ ನೀ ಅಮ್ಮನ ಸಂಬಂಧ ಒಲ್ಲೆ ಅಂತ ಹೇಳಿದ್ರೆ, ಅಮ್ಮ ಬೇಕಂದ್ರೆ ನಮ್ಮ ಆಪಾರ್ ಮನ್ಯಾಗ ಇರ್ವಲ್ಲಕ್ಕ ಒಂದ್ ಎಂಟು ದಿನ ಅಂತಂದ್ರೆ, ಆಶಾ ಆಪಾರ್ ಮನ್ಯಾಗ ಇರ್ವಲ್ರಾಕ್ವ ಬಾ ನೀನು ಅಂತ ಹೇಳಿ ಅಂದ್ಕಂದ್ರ. ನಮ್ಮ ರೇಷ್ಮಾ ಅಪ್ಪ ಅಂತ ಒಂದ್ ಎರಡು ಮೂರು ದಿನ ಮಾತಾಡ್ದ ಬಿಟ್ಬಿಟ್ರಿ ನಮ್ಮ ಜೋಡಿ ರೀ, ನೀವು ಬರವಲ್ರಿಲ್ಲ ಅಂತ ಹೇಳಂದ. ಅಂತ ಫ್ಯಾಮ್ಲಿ ಬಗ್ಗೆ ಏನ್ರಿ ಮಾತಾಡ್ತೀರಾ, ನಿಮ್ಮನ್ನ ಬಿಟ್ಟು ಹೋದ್ರು, ನಿಮ್ಮನ್ನ ಮಾಡಿ ಹೋದ್ರು, ನಿಮ್ಮನ್ನ ಒಬ್ಬಂಟಿ ಮಾಡಿ ಹೋದ್ರು ಅಂತ ಹೇಳಂದ. ಭಾಳ ಕೆಟ್ಟ ಅನಸ್ತೈತ್ರಿಪ್ಪ ನೀವು ಕಮೆಂಟ್ ಮಾಡೋದು ನೋಡೋದ್ರೊಳಗ ಅಂತ ಹೇಳಿದ್ರು ನನಗೆ ರೀ. ನಿಜವಾಗ್ಲೂ ಹೇಳ್ತೀನಿ, ನಾನು ಹೆಂಗೆ ರಿಮೂವ್ ಮಾಡ್ತೀನಿ ಹಂಗೆ ಹಾಕ್ತಾರೆ ಅವ್ರು.
ಹೋಗ್ಲಿ ಬಿಡು ಬ್ಯಾಡಲ್ಲ, ಇಂಥವೆಲ್ಲ ನೋಡೋದೇ ಬೇಡ, ಅದ್ರೊಳಗೆ ಇದ್ದು ನನಗೆ ನನ್ನ ಮೊಬೈಲ್ನೊಳಗೆ ಬೇಡ ಅಂತ ರಿಮೂವ್ ಮಾಡ್ತೀನಿ, ಮತ್ತೆ ಹಾಕದ್ರಿ ಅವ್ರು. ಮಾತಾಡಕತ್ತೀನಿ, ಯಾವ್ದು ಜೇನು ಗೂಡು ಒಡ್ದಿಲ್ಲ ರೀ, ನಾವೇನು ನಮ್ಮ ಮನಸ್ತಾಪ ಇಲ್ಲ ರೀ ನಮ್ಮೊಳಗೆ ರೀ, ನಾವೆಲ್ಲರೂ ಒಂದಾಗಿನ ಅದೀವ್ರಿ. ಅವ್ರು ಹೋಗ್ಯಾರ್ರಿ. ಮತ್ತು ನಾನು ಹೇಳೀನಿ ನಿಮ್ಗೆ, ಅಮ್ಮಾಗ ಟಿಕೆಟ್ ತೆಗಿಸ್ತೀನಮ್ಮ ಅಂತ ಹೇಳಿದೆ ರೀ ನಾನು. ಟಿಕೆಟ್ ಹ್ಞೂ ಅಂತ ಒಂದು ಮಾತು ಅಮ್ಮ ಹೇಳ್ಬಿಟ್ಟಿದ್ನಂದ್ರೆ ಫಸ್ಟ್ಗೆ ನಮ್ಮ ಟಿಕೆಟ್ ಹಾಕ್ತಿದ್ವ ಏನ್ರಿ ಗೊತ್ತಿಲ್ಲ. ಅಮ್ಮ ಏನಂದ್ರೆ ನಂದೊಂದು ಮನ್ನತ್ತೈತ್ವ, ನಾವೊಂದು ಬೇಡ್ಕೊಂಡದ್ದೈತಿ, ಅದು ಮುಗೀತು ಅಂತ ಹೇಳಿದ ತಕ್ಷಣ ನಾವು ಟಿಕೆಟ್ ತೆಗ್ಸೋಣಂತ, ಈಗ ಬೇಡ ಅಂತ ಹೇಳಿದಕ್ಕೆ ಮಾತ್ರ ನಾನು ಬಿಟ್ಟಿದ್ರಿ. ಇಲ್ಲ ಅಂತ ಹೇಳಿದ್ರೆ ನಾವು ತೆಗಿಸ್ಬಿಡ್ತಿದ್ವಿ ಆಲೆ ಟಿಕೆಟ್, ನಮ್ಮ ನಾವು ಆಗಲಿ ಹೋಗ್ಬಿಡ್ತಿದ್ರಿ ಅವ್ರು ಕೂಡ ರೀ. ಈಗ ಅವ್ರು ಹೋಗಾಕತ್ತಾರ, ನಾವು ಫುಲ್ ಎಂಜಾಯ್ ಮಾಡಾಕತ್ತೀವ್ರಿ ಇಲ್ಲಿ, ನಾವು ಖುಷಿ ಪಡಾಕತ್ತೀವಿ. ಯಾಕಂದ್ರೆ ನಮ್ಮ ಎಲ್ಲಾ ಫ್ಯಾಮ್ಲಿನ ಹೋಗ್ಯಾರಲ್ಲ ಅಲ್ಲಿ ಅಂತ ಹೇಳಂದು ತುಂಬಾ ಅಂದ್ರೆ ತುಂಬಾ ಖುಷಿ ರೀಪ. ನನಗೆ ಮನಸ್ಸೊಳಗೆ ಒಂದು ಎಳ್ಳಷ್ಟು ನನಗ ಇದು ಇಲ್ಲ ರೀ, ನನಗ ಆ ಏನ್ ಕೆಟ್ಟ ಭಾವನೆ ಇಲ್ಲ ರೀ ನನಗ. ಅವ್ರು ಹೋಗ್ಯಾರಲ್ಲ ನಾನು ಹಂಗ ಹ್ಮ್ ಹೋಗ್ಬೇಕಾಗಿತ್ತು, ಇದೈತ್ರಿ ಸ್ವಲ್ಪ. ಯಾಕಂದ್ರೆ ನಾನು ಹೋಗ್ಬೇಕಾಗಿತ್ತು, ಎಲ್ಲ ಫ್ಯಾಮಿಲಿ ಜೋಡಿ ನಾನು ಎಂಜಾಯ್ ಮಾಡ್ಬೇಕಾಗಿತ್ತು ಅನ್ನೋಂಥದ್ದು ಸ್ವಲ್ಪ ಎಲ್ಲೋ ಇದೈತಿ. ಅಷ್ಟು ಬಿಟ್ರೆ ಈ ಹೊಟ್ಟೆ ಕಿಚ್ಚು ಪಟ್ಟಿ ಕಿಚ್ಚು ಅಂತಾರ ಅಂಥದಂತೂ ಇಲ್ಲವೇ ಇಲ್ಲ ರೀ ನನಗೆ ರೀ. ಹ್ಞೂ ಹ್ಞೂ ನಿಜವಾಗ್ಲೂ ಇಲ್ಲ ರೀ ನನ್ನ ಕಡೆ ರೀ. ಮತ್ತು ಇದು ಪ್ಲ್ಯಾನ್, ಅವ್ರು ಯಾವಾಗ ಅಜ್ಮೀರ್ಗೆ ಹೋಗ್ತೀವಿ ಅಂತ ಅನ್ಕೊಂಡ್ರು, ನಾನು ಅಮ್ಮಗೆ ಹೇಳಿದೆ, ಮತ್ತೆ ಇಲ್ಲಾದ್ರೂ ಅಡ್ಡಾಡ್ಬೋದಲ್ಲಮ್ಮ, ಮತ್ತು ಮಕ್ಕಳು ಇದು ಮಾಡ್ಕೊಂತಾರ, ಎಲ್ಲಾರು ಹೋಗಿರ್ತಾರ, ನಾವು ಹೋಗ್ಬೇಕಾಯ್ತು ನೋಡು ಅಂತಂದು ಮಕ್ಳಿಗಾರ ಇದಾಗತ್ತಾ ಅಂತಂದಾಗ, ಹ್ಞೂ ಇಲ್ಲಿ ಅಡ್ಡಾಡೋಣ, ಇಲ್ಲಿ ಇದು ಮಾಡೋಣ, ಆದ್ರೆ ಅಲ್ಲಿ ಅಜ್ಮೀರ್ಗೆ ಏನೈತಲ್ಲ ಒಂದು ನನ್ನ ಮನತೈತಿ, ಅದು ಮುಗಿದ ಮೇಲೆನ ಹೋಗೋದು ಅಂತ ಹೇಳಿದಾಗ ಅಮ್ಮ ಇಲ್ಲೆಲ್ಲ ಹೋಗೋದು ಎಲ್ಲಾ ಮಕ್ಳಿಗೂ ಗೊತ್ತಿತ್ತು. ನಾ ಇನ್ನು ಮಂಗಳೂರು ಟೂರ್ ಮಾಡಾಕಿದ್ದೆ ನಾನು, ಮಂಗಳೂರು ಸೈಡ್ ರೀ, ಇದು ದಾದಾಪಾಡು ಅದೆಲ್ಲ ಅಂತಾರಲ್ರಿ ಆ ಕಡೆಗೆಲ್ಲ ಮಂಗಳೂರೊಳಗೆ ಏನೇನು ಪ್ಲೇಸ್ ಬರ್ತಾವೆಲ್ಲ, ಆಮ್ಯಾಗ ಕಡೆ ಉಳ್ಳಾಳ ದರ್ಗಾ ಅಂತ ಬರುತ್ತೆ ರೀ, ಆ ದರ್ಗಾಕ್ಕೆ ಹೋಗ್ಬೇಕನ್ನೋದು ಭಾಳ ಇತ್ತು ರೀ ನನಗೆ, ಅಲ್ಲೆಲ್ಲ ಹೋಗೋದಿತ್ತು. ಮತ್ತು ಅದು ದೂರ ಆಗೋದಕ್ಕೂ ನಮ್ಮ ಒಲ್ಲೆ ಅನ್ನಕತ್ತಾರೆ, ದೂರ ಆಗುತ್ತವ ಅದು, ಕುಂತು ಕುಂತು ಏನಾಗಬೇಕು ಅಂತ ಅನ್ನಕತ್ತಾರೆ. ಹಾಗಾಗಿ ಇಲ್ಲೇ ಹಿಂಗೆ ಹೋಗೋದು ಹಿಂಗೆ ಬರೋಂಥ ಪ್ಲೇಸ ನಾವು ಹುಡುಕಿ ಹೋಗಾಕತ್ತೀವಿ ರೀ, ಬರಾಕತ್ತೀವಿ. ನಾವು ಫ್ಯಾಮ್ಲಿ ಸಮೇತನ ಹೋಗಾಕತ್ತೀವಲ್ರಿ, ಎಲ್ಲರೂ ಹೋಗಾಕತ್ತೀವಿ, ಎಂಜಾಯ್ ಮಾಡಾಕತ್ತೀವಿ, ಖುಷಿ ಐತ್ರಿ ನನಗನ. ಮನಿ ಒಳಗನ ಅಡಿಗೆ ಮಾಡ್ಕೊಂಡ್ ಕುಂದ್ರು, ಮನಿ ಒಳಗೆ ಅಡಿಗೆ ಮಾಡ್ಕೊಂತ ಕುಂದ್ರದೈತೆ ಐತಲ್ರಿಪ್ಪ, ವರ್ಷಾನ್ ಗಂಟ್ಲೆ ಐತ್ರಿ. ಈಗೇನೋ ಹರ್ಷ ಅಂದ ಶಾಲಿಲ್ಲ ಏನಿಲ್ಲ. ಮತ್ತು ಮಗ ದುಡಿಯಾಕತ್ತಾನ್ರಿ ನನ್ನ ಮಗ ರೀ, ಅವನು ಕಾರವಾರ ಅಂತ ಅನ್ನೋದ್ರೊಳಗ ಅಂದ್ರ ಅಮ್ಮ ಹೋಗನ್ರಿ ಅಲ್ಲಿಗೆ ಹೋಗನ್ರಿ ಅಂದ್ರೆ ಬೀಚ್, ಅವನ ಸಂಬಂಧ ಬೀಚ್ ರೀ. ಆಮ್ಯಾಗ ನಮ್ಮ ಸಂಬಂಧ ದರ್ಗಾ ಇತ್ರಿ ಅಲ್ಲಿ, ಆ ಸದಾಶಿವಗಡ ದರ್ಗಾ ಇತ್ತಲ್ರಿ, ಅಲ್ಲಿ ಹೋಗೋದಿತ್ರಿ ನಮ್ದುನು. ಹಂಗಾಗಿ ಅಲ್ಲೆಲ್ಲ ಹೋಗಿ ಬಂದ್ವಿ ರೀ, ಖುಷಿ ಪಟ್ವಿ, ನಮ್ಗೆ ಭಾಳ ಖುಷಿ ಆತು. ನೀವು ಎಲ್ಲಾರು ನೋಡಿ ಖುಷಿ ಪಡ್ತೀರಾ ನನಗೆ ಗೊತ್ತೈತಿ, ಆದ್ರೆ ಕೆಲವೊಬ್ಬರು ಮಾತ್ರ ಹಿಂಗೆ ಮಾಡ್ತಿರ್ತಾರ್ರಿ, ಅವ್ರ ಸಂಬಂಧ ಮನ್ಸಿಗೆ ನೋವು ಅನ್ಸೈತಿ. ನೋವು ಅನ್ಸಕ್ಕೆ ಏನ್ರಿ, ಹೋಗ್ಲಿ ಬಿಡು ಅವ್ರ ಚಾಳಿನ ಅವ್ರಿಗೆ ಅವ್ರಿಗೆ ಬಿಟ್ಟಿದ್ದ ಅಂತ ಅನ್ನೋದು ಸುಮ್ಮನೆ ನಮ್ಮದು ಕಾಯಕ ಏನೈತಿ ಅದನ್ನ ಮಾಡ್ಕೊಂತ ಹೋಗೋದ್ರಿ. ನನಗಂತ ನೋಡ್ರಿಪ್ಪ, ಯಾವ ಫ್ಯಾಮ್ಲಿಯವರು ಬಿಟ್ಟಿಲ್ರಿ, ಯಾವ ಫ್ಯಾಮ್ಲಿಯವ್ರು ನಮ್ಮ ಮ್ಯಾಗ ದ್ವೇಷ ಇಲ್ಲ ರೀ, ಯಾವ ಫ್ಯಾಮ್ಲಿಯವರು ನಮ್ಮ ಮೇಲೆ ಅಸೂಯೆ ಪಡಂಗಿಲ್ಲ ರೀ. ಎಲ್ಲರೂ ನಾವು ಒಂದಾಗಿನ ಅದೀವ್ರಿ, ಒಂದಾಗಿನ ಹೋಗ್ತಿರ್ತೀವಿ ನಾವು ಮುಂದಕ್ಕೆ. ಇದು ಮಾತ್ರ ಸತ್ಯ ಫ್ರೆಂಡ್ಸ. ಹಂಗಾಗಿ ದಯವಿಟ್ಟು ಯಾರು ಬ್ಯಾಡ್ ಕಮೆಂಟ್ ಹಾಕ್ಬೇಡ್ರಿ ನಮಗ್ರಿ. ಒಂದು ಸಲ ಬಿಟ್ಟು ಎರಡು ಸಲ ಯೋಚನೆ ಮಾಡಿ ಹಾಕ್ರಿ. ಮತ್ತೆ ವಿಡಿಯೋ ನೋಡಂಗಿತ್ತಂದ್ರ ನೋಡ್ರಿ, ನೋಡ್ಲ ಅಂತ ಹೇಳಿದ್ರೆ ದಯವಿಟ್ಟು ನೋಡಕ್ ಹೋಗ್ಬೇಡ್ರಿ. ಯಾಕಂದ್ರ ನೀವು ಮಾಡೋದ ಬ್ಯಾಡ್ ಕಮೆಂಟ್ ಮಾಡ್ತೀರಿ ಅಂತ ಹೇಳಿದಾಗ ಯಾಕೆ ವಿಡಿಯೋ ನೋಡ್ತೀರಾ ಸುಮ್ಮನೆ, ಹೌದಿಲ್ರಿ? ನಾವು ನಿಮ್ಗೆ ಇಷ್ಟ ಇಲ್ಲ ಅಂತ ಅಂದಾಗ ನೋಡ್ಬೇಡ್ರಿ ಅದನ್ನ.
ಹೌದಿಲ್ರಿ? ಎಲ್ಲರೂ ಇಡೀ ಕರ್ನಾಟಕ ಜನತೆನ ನಮ್ಮ ಇದೈತ್ರಿ, ಸಪೋರ್ಟ್ ಐತ್ರಿ, ದೇವ್ರ ಆಶೀರ್ವಾದ ಐತ್ರಿ. ಎಲ್ಲ ನಿಮ್ಮಂಥರ್ದು ಹಿರಿಯರ್ದು ಕಿರಿಯರ್ದು ಎಲ್ಲರದು ಆಶೀರ್ವಾದ ಐತಿ. ನನಗಷ್ಟು ಸಾಕು ಫ್ರೆಂಡ್ಸ. ಮತ್ತು ಇನ್ನೊಂದು, ಎಲ್ಲರೂ ನಮಾಜ್ ಮಾಡಿರಿ, ಬುರ್ಕಾ ಹಾಕ್ಕೊಳ್ರಿ ಎಲ್ಲ ಹೇಳ್ತೀರಿ. Thank you ರೀ, thank you so much. ನಾನು ನಮಾಜ್ ಮಾಡ್ಲಾರ್ದಂಥ ದಿನಗಳೇ ಇಲ್ಲ ಅಂತ ಅನ್ಕೊತೀನಿ ರೀ. ಯಾಕಂತ ಹೇಳಿದ್ರೆ ನಾನು ಯಾವಾಗ ರಾತ್ರಿ ರೀ, ನಾನು ಎರಡು ಗಂಟೆ ನಂತರ ಮೂರು ಗಂಟೆ ನಂತರ ನಾನು ನಮಾಜ್ ಮಾಡಿ ಮನ್ಕೊತೀನಿ, ತಸ್ವಿ ಓದಿ ಮಕ್ಕೊತೀನಿ ಅಂತ ಹೇಳಿದ್ರೆ ನೀವು ನಂಬ್ತಿರೋ ಇಲ್ಲ ನನಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಅದು ನನಗೆ ಮಾತ್ರ ಗೊತ್ತು ರೀ. ಮತ್ತು ದರ್ಗಾಕ್ಕದೆಲ್ಲ ಹೋಗ್ತೀನಿ ಅಂತ ಹೇಳ್ತೀನಿ ರೀ. ಅಲ್ಲಿ ಹೋಗಿ ನಾನು ತಸ್ವಿ ಮಾಡಿ ಬರ್ತೀನಿ, ತಸ್ವಿ ಓದಿ ಬರ್ತೀನಿ ರೀ. ನಾನಲ್ಲಿ ದರ್ಗಾದೊಳಗೆ ಕೂತ್ಕೊಂಡು ಎಷ್ಟೋ ಹೊತ್ತು ನಾನು ತಸ್ವಿ ಓದ್ತೀನಿ ರೀ. ಮತ್ತು ಅಮ್ಮ ನಡ್ಕೊಂಡು ಬಂದಾರೆ ಆ ಥರ ಎಲ್ಲ ದೇವಸ್ಥಾನ ಆಗಿರ್ಬೋದು, ಒಂದು ಗುಡಿನೂ ಬಿಡಂಗಿಲ್ಲ ರೀ ಅಮ್ಮ ರೀ. ಎಲ್ಲ ಅವರು ಹಿರಿಯರಲ್ರಿ, ಅವ್ರು ಮೊದ್ಲಿಂತನೂ ಅದನ್ನ ಮಾಡ್ಕೊತ ಬಂದಾರೆ ಅವರು. ಹಾಗಾಗಿ ಅವ್ರ ಜೊತೆ ನಾವು ಮಾಡ್ತೀವಿ ರೀ ಅದನ್ನು ರೀ. ಎಲ್ಲ ದೇವ್ರು ಒಂದೇ ಅಂತ ಅನ್ಕೊಂಡು ಬಂದೀವಿ ರೀ ನಾವು. ಅದನ್ನು ಮಾಡ್ತೀವಿ, ಆಮೇಲೆ ಕಡೆ ಇದನ್ನು ಮಾಡ್ತೀವಿ ರೀ ನಾವು. ದರ್ಗಾಕ್ಕೆ ಹೋಗಿ ತಸ್ವಿನೂ ಓದಿ ಬರ್ತೀನಿ ರೀ. ಆಮೇಲೆ ಕುರಾನ ಓದಿ ತಸ್ವಿ ಮಾಡ್ತೀನಿ ನಾನು, ಕುರಾನ ಓದ್ತೀನಿ. ಅದು ನಾನು ಇದು ಉರ್ದು ನಾನು ಓದಿಲ್ಲ ಅಂತ ಅಂದು ಕನ್ನಡ ಕನ್ನಡ ಕುರಾನ್ ತೊಗೊಂಬಂದೀನಿ ರೀ ನಾನು. ಕನ್ನಡದೊಳಗೆ ಓದ್ತೀನಿ ರೀ. ನಮಾಜ್ ಮಾಡಕ್ಕೆ ಬರ್ತಿದ್ದಿಲ್ಲ ರೀ ನಾನು. ಎಷ್ಟೋ ಸೂರ್ಯ ಕನ್ನಡದೊಳಗೆ ನಾನು ಓದಿ ಕಲಿತೀರಿ, ಕನ್ನಡದೊಳಗೆ ಓದಿ ನಾನು ನಮಾಜ್ ಮಾಡೋದನ್ನು ಕಲಿತೀರಿ. ನಾನು ಕನ್ನಡದೊಳಗೆ ನಾನು ತಿಳ್ಕೊಂಡೆ ರೀ, ಏನು ಮಾಡಿದ್ರೆ ನಮಾಜ್ ಮಾಡಿದ್ರೆ ಏನೈತಿ, ತಸ್ವಿ ಓದಿದ್ರೆ ಏನೈತಿ ಅಂಥೇಳಿ ಅಂದು. ಆಮೇಲೆ ಕಡೆ ತಾವೂಸ್ ನಮಾಜ್ ಮಾಡಿದ್ರೆ ಏನಾಗುತ್ತಾ ಅಂತೇಳಿ ಅಂದು. ಹಾಗಾಗಿ ನಾನು ಅದನ್ನೆಲ್ಲ ಫಾಲೋ ಮಾಡ್ಕೊತನ ಬರಾಕತ್ತೀನಿ ಫ್ರೆಂಡ್ಸ. ಅದು ಕಮೆಂಟ್ ಮಾಡ್ತಾರೆ, ಮಾಡಂಗಿಲ್ಲ ಅಂತ ಅನ್ನಂಗಿಲ್ಲ. ಯಾಕಂತ ಹೇಳಿದ್ರೆ ನೋಡ್ದವ್ರಿಗೆ ಅವ್ರಿಗೆ ಇದು ಅನ್ನಿಸ್ತೈತ್ರಿ, ಹಾಗಾಗಿ ಅವ್ರು ಕಮೆಂಟ್ ಮಾಡ್ತಾರೆ, ಅವ್ರಿಗೆ ನನ್ನ ಉತ್ತರ ರೀ.